ಹಾಯ್, ನೀವೇನಾದರೂ ಮಡಿಕೇರಿ ಟ್ರಿಪ್ನ ಪ್ಲ್ಯಾನ್ ಮಾಡ್ತಿದ್ರೆ ಈ ವಿಡಿಯೋ ನೋಡಿ, ನಿಮಗೂ ಕೂಡ ಹೆಲ್ಪ್ ಆಗಬಹುದು. ಸೊ ನಾವು ಸ್ಯಾಟರ್ಡೆ ಈವ್ನಿಂಗ್ ಹಾಗೆ ಹೊರಟಿವಿ ಮೈಸೂರಿಂದ. ಮೈಸೂರು ಟು ಮಡಿಕೇರಿ ಈವನ್ ಬಸ್ ಫೆಸಿಲಿಟಿ ಕೂಡ ಇದೆ. ನಾವು ಕಾರಲ್ಲಿ ಹೋಗಿದ್ವಿ. ಹಾಗೆ ನಾವು ಯಾವುದೇ ರೀತಿ ರೂಮ್ನ ಬುಕ್ ಮಾಡಿರಲಿಲ್ಲ. ಅಲ್ಲಿ ಹೋಗಿ ಸಿಟಿ ಸರೌಂಡಿಂಗಲ್ಲಿ ವಿಚಾರಿಸಿದ್ರೆ ಸಿಗುತ್ತೆ. ಅರೌಂಡ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ. ಸೊ ನಮಗೆ ತೌಸಂಡ್ ಫೈವ್ ಹಂಡ್ರೆಡ್ಗೆ ಹೋಟೆಲ್ ಐರಾವತ ಅಂತ ಹೇಳಿ ಹೋಮ್ ಸ್ಟೇ ಸಿಕ್ತು. ಅಲ್ಲಿ ಅಲ್ಲೇ ನೈಟ್ ಸ್ಟೇ ಆಗಿ ಇನ್ನು ಮಾರ್ನಿಂಗು ಬೆಸ್ಟ್ ಪ್ಲೇಸ್ ವಿಸಿಟ್ ಅಂತ ಹೇಳಿದ್ರೆ ಇನ್ ಕೂರ್ಗ್ ಈ, ಮಾಂದಲ್ಪಟ್ಟಿ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲಿಗೆ ಹೋಗಬೇಕಂದ್ರೆ ಓನ್ ವೆಹಿಕಲ್ ಅಲೋ ಇರಲ್ಲ. ಸೊ ನಾವು ಜೀಪಲ್ಲಿ ಹೋಗಬೇಕು. ಟೂ ತೌಸಂಡ್ ಫೋರ್ ಹಂಡ್ರೆಡ್ ಇರುತ್ತೆ. ಒಂದು ಜೀಪಲ್ಲಿ ಫೈವ್ ಮೆಂಬರ್ಸ್ ಇರುತ್ತೆ. ನಾವು ಕೂಡ ಹಾಗೆ ಹೊರಟ್ವಿ. ಸೊ ಸ್ವಲ್ಪ ಕಾಸ್ಟ್ಲಿ ಅನಿಸುತ್ತೆ, ಬಟ್ ಪ್ಲೇಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಸೆಕೆಂಡ್ ಪ್ಲೇಸ್ ಬಂದು ಹಬ್ಬಿ ಫಾಲ್ಸು. ಇದು ಕೂಡ ತುಂಬಾ ನಿಯರ್ ಇದೆ. ಇಲ್ಲಿ ಟೆನ್ ರುಪೀಸ್ ಟಿಕೆಟ್ಸ್ ಇರುತ್ತೆ. ತುಂಬಾ ಚೆನ್ನಾಗಿದೆ ಪ್ಲೇಸು. ಅದಾದಮೇಲೆ ಬ್ರೇಕ್ಫಾಸ್ಟ್ಗೆ ಬೆಸ್ಟ್ ಅಂತ ಹೇಳಿದ್ರೆ ಶ್ರೀ ಶಾಂತಿ ಸಾಗರ್ ಅಂತ ಹೇಳಿ. ಸೊ ನೀವು ಕೂಡ ಒಂದ್ಸಲ ವಿಸಿಟ್ ಮಾಡಿ. ಸಿಗೋಣ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ.